ಇವಳು ಸುಪ್ರಿಯಾ. ಮದುವೆ ಆಗಿ ಕೆಲವೇ ವರ್ಷಗಳಾಗಿದೆ. ಸಂಜಯ್ ಮತ್ತು ಸುಪ್ರಿಯಾ ಇಬ್ಬರು ಪ್ರೀತಿ ಮಾಡಿ ಮನೆಯವ್ರ ಒಪ್ಪಿಗೆ ಮೇರೆಗೆ ಮದುವೆ ಆಗಿರ್ತಾರೆ. ಮನೆಯವರೆಲ್ಲರೂ ಕೂಡ ಇಷ್ಟಪಟ್ಟೆ ಮದುವೆಗೆ ಒಪ್ಪಿಗೆ ಕೊಟ್ಟಿರ್ತಾರೆ. ಮದುವೆ ಆಗಿರೋ ಹೊಸದ್ರಲ್ಲಿ, ರೀ, ನೀವು ನನ್ನ ಲೈಫಲ್ಲಿ ಸಿಕ್ಕಿರೋ ಅದೃಷ್ಟ ಕಣ್ರಿ ನನಗೆ.
ಸುಪ್ರಿಯಾ, ನಿಜ ಹೇಳಬೇಕು ಅಂದರೆ ನೀನೇ ನನ್ನ ಅದೃಷ್ಟ ಕಣೆ. ನಿನ್ನಷ್ಟು ಒಳ್ಳೆ ಹುಡುಗಿನ ನನ್ನ ತಂದೆ ತಾಯಿಯಾಗಿದ್ರೂ ಹುಡ್ಕೋಕ್ಕಾಗ್ತಿರ್ಲಿಲ್ಲ ಅನ್ಸತ್ತೆ. ನಿನ್ನ ಮದುವೆ ಆಗಿ ಬಂದಾಗಿಂದನೂ ನಮ್ಮ ಮನೇಲಿ ಇರೋರು ಎಲ್ರೂ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ಯಾ. ಅದಕ್ಕೆ ನೀನು ನನ್ನ ಲೈಫಲ್ಲಿ ಬಂದಿರೋದು ತುಂಬ ಅಂದರೆ ತುಂಬಾ ಖುಷಿ ಇದೆ.
ರೀ, ನನಗೆ ನಿಮ್ಮ ಮನೆ ಸಿಕ್ಕಿರೋದೇ ಅದೃಷ್ಟ. ಅತ್ತೆ ಮಾವ ಎಲ್ಲರೂ ಎಷ್ಟೊಂದು ಕಾಳಜಿ ಮಾಡ್ತಾರೆ ನನ್ನ. ಇಂಥ ಫ್ಯಾಮಿಲಿ ಸಿಗೋಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ಅನ್ಸತ್ತೆ. ಯಾವ ಜನ್ಮದ ಪುಣ್ಯನೋ ಏನೋ, ಈ ಜನ್ಮದಲ್ಲಿ ನನಗೆ ನೀವು ಸಿಕ್ಕಿದ್ದೀರಾ. ರೀ, ನಮ್ಮ ಸೊಸೆ ಅದು ಎಷ್ಟು ಒಳ್ಳೆಯವಳ್ರಿ. ನಾವೇ ಹುಡುಕಿದ್ದೀರು ಇಂಥ ಸೊಸೆ ನಾವು ತರೋಕೆ ಆಗ್ತಿರ್ಲಿಲ್ಲ. ಅಷ್ಟು ಒಳ್ಳೆ ಸೊಸೆ ನಮ್ಮ ಮನೆಗೆ ಬಂದಿದ್ದಾಳಲ್ವೇನ್ರಿ?
ಹೌದು ಕಣೆ ಗೋಮತಿ, ನೀನು ಹೇಳಿದ ಮಾತು ಸತ್ಯ. ತುಂಬ ಒಳ್ಳೆ ಸೊಸೆ ಸಿಕ್ಕಿದಾಳೆ ನಮಗೆ. ನಮ್ಮ ಮನೇನ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗುವಂಥ ಹುಡುಗಿನೇ ನಮ್ಮ ಮನೆಗೆ ಸಿಕ್ಕಿದಾಳೆ. ಬಂಗಾರದಂಥ ಹುಡುಗಿ ಕಣೆ ಅವಳು.
ಮದುವೆ ಆಗಿರೋ ಹೊಸದ್ರಲ್ಲಿ ಸುಪ್ರಿಯಾ ತುಂಬಾನೇ ಚೆನ್ನಾಗಿ ಮನೆ ನಿಭಾಯಿಸ್ಕೊಂಡು ಹೋಗ್ತಾ ಇರ್ತಾಳೆ. ಸುಪ್ರಿಯಾ ಕೂಡ ತುಂಬ ಒಳ್ಳೆ ಹುಡುಗಿನೇ. ಮನೆ ಎಲ್ಲ ಜವಾಬ್ದಾರಿನೂ ತಾನೇ ತಗೊಂಡಿರ್ತಾಳೆ. ಅತ್ತೆ ಮಾವ ಗಂಡ ಎಲ್ರೂ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾ ಇರ್ತಾಳೆ. ಹೀಗೆ ಕೆಲವು ದಿನಗಳು ಕಳೆಯುತ್ತೆ. ಒಂದಿನ ಸುಪ್ರಿಯಾ ಸಂಜಯ್ ಹತ್ರ ಆಫೀಸಿಂದ ಬರುವಾಗ ತರಕಾರಿ ತಗೊಂಡು ಬರ್ಲಿಕ್ಕೆ ಹೇಳಿರ್ತಾಳೆ. ಆದರೆ ಪಾಪ ಸಂಜಯ್ ಕೆಲಸದ ಬ್ಯುಸಿನಲ್ಲಿ ಮರೆತು ಹಾಗೆ ಮನೆಗೆ ಬಂದಿರ್ತಾನೆ. ರೀ, ಆಫೀಸಿಂದ ಬರ್ತಾ ತರಕಾರಿ ತಗೊಂಡು ಬನ್ನಿ ಅಂತ ಹೇಳಿದ್ನಲ್ಲ, ತಗೊಂಡು ಬಂದಿದ್ದೀರಾ?
ಓ ಹೌದಲ್ವಾ, ಸಾರಿ ಕಣೆ ಸುಪ್ರಿಯಾ, ಈ ಕೆಲಸದ ಬ್ಯುಸಿನಲ್ಲಿ ನೀನು ಹೇಳಿರೋದನ್ನೇ ಮರ್ತ್ಬಿಟ್ಟಿದ್ದೀನಿ ಕಣೆ. ನಾಳೆ ಬರ್ತಾ ತೊಗೊಂಡು ಬರ್ತೀನಿ.
ಏನು ಏನ್ರಿ ಹೇಳ್ತಾ ಇದ್ದೀರಾ ನೀವು? ಅಲ್ಲ, ಅಷ್ಟಲ್ಲದೆ ಹೇಳಿದ್ದೀನಿ ನೆನಪು ಮಾಡ್ಕೊಂಡು ತಗೊಂಡ್ ಬನ್ನಿ ಬರ್ತಾ ಅಂತ. ಆದ್ರೆ ನೀವು ನನ್ನ ಮಾತನ್ನ ಲೆಕ್ಕಕ್ಕೆ ತಗೊಂಡಿಲ್ಲ ಅಲ್ವಾ?
ಅದು ಹಾಗಲ್ಲ ಕಣೆ ಸುಪ್ರಿಯಾ, ಆಫೀಸ್ನಲ್ಲಿ ತುಂಬ ಅಂದರೆ ತುಂಬಾ ಕೆಲಸ ಆಯಿತು. ಅದಕ್ಕೆ ಆ ಕೆಲಸದ ನಡುವೆ ನೀನು ಹೇಳಿದ್ದನ್ನೇ ಮರ್ತ್ಬಿಟ್ಟಿದ್ದೀನಿ ಕಣೆ, ಸಾರಿ.
ಸಾಕು ಸುಮ್ಮನೆ ಇರಿ. ಇವಾಗ ಇವಾಗ ನಿಮಗೆ ನಾನು ಲೆಕ್ಕಕ್ಕೆ ಇಲ್ಲ, ನನ್ನ ಮಾತು ಕೂಡ ಲೆಕ್ಕಕ್ಕಿಲ್ಲ. ನಾನು ಗಮನಿಸ್ತಾನೆ ಇದ್ದೀನಿ ತುಂಬಾ ದಿನಗಳಿಂದ. ಏನೇ ಹೇಳಿದ್ರು ನಿಮ್ಮ ತಲೆಗೆ ಹಾಕೊಳ್ತಿಲ್ಲ ನೀವಲ್ವಾ? ಛೇ, ನಾನು ಯಾಕಾದ್ರೂ ನಿಮಗೆ ಹೇಳಿದ್ನೋ ಏನೋ. ಸುಪ್ರಿಯಾ, ಅದು ಯಾಕೆ ಅವನ ಮೇಲೆ ರೇಗ್ತಿದೀಯಾ? ತರಕಾರಿ ತಾನೇ, ನಾಳೆ ತರ್ತಾನೆ ಬಿಡೆ. ಇವಾಗ ಏನಿದೆಯೋ ಅದನ್ನೇ ಹಾಕಿ ಅಡುಗೆ ಮಾಡು. ನಾವೇ ನಾಲ್ಕು ಜನ ತಾನೇ, ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಅವನ ಪಾಪ ಸುಸ್ತಾಗಿರ್ತಾನೆ, ಫ್ರೆಶ್ ಆಗಲಿ ಬಿಡೆ. ಅತ್ತೆ, ನೀವು ಸುಮ್ಮನೆ ಇರಿ. ನೀವು ಹೀಗೆ ಹೇಳಿದ್ದಕ್ಕೆ ಇವ್ರ ಮನೆ ಅಂದ್ರೆ ಇಷ್ಟೊಂದು ಲೇಜಿ ಮಾಡ್ತಾ ಇರೋದು.
ಮಗನೇ, ನೀನು ಬೇಜಾರು ಮಾಡ್ಕೋಬೇಡ ಕಣೋ, ಹೋಗಿ ಸ್ನಾನ ಮಾಡ್ಕೊಂಡು ಬಾ. ಅಷ್ಟರಲ್ಲಿ ಅಡುಗೆ ಎಲ್ಲ ರೆಡಿಯಾಗಿರತ್ತೆ, ಊಟ ಮಾಡಿ ಮಲಗುವಂತೆ. ಕೆಲಸ ಮಾಡಿ ಸುಸ್ತಾಗಿರ್ತೀಯ ಮಗನೇ. ಸುಪ್ರಿಯಾ ದಿನ ಕಳೆದಾಗೂ ತನ್ನ ಗಂಡನ ಮೇಲೆ ತುಂಬ ಬೇಗನೆ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಆದರೆ ಸಂಜಯ್ ಮಾತ್ರ ಹಾಗಲ್ಲ, ತನ್ನ ಹೆಂಡತಿಗೆ ಒಂದು ಮಾತು ಬೈತಾ ಇರಲ್ಲ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯತ್ತೆ. ಒಂದಿನ ಸಂಜಯ್ ಹತ್ರ ಇರೋ ಹಣ ಎಲ್ಲ ಖಾಲಿಯಾಗಿರುತ್ತೆ. ಹಾಗಾಗಿ ಹೆಂಡತಿ ಹತ್ರ ಹಣ ಕೇಳ್ತಾನೆ. ಏನು ಅಷ್ಟೊಂದು ಹಣನ ಯಾಕ್ರಿ ಬೇಕು ನಿಮಗೆ?
ಸ್ಕೂಟಿನಲ್ಲಿ ಪೆಟ್ರೋಲ್ ಖಾಲಿ ಆಗಿದೆ ಸುಪ್ರಿಯಾ. ನನಗೆ ಬರೋ ಸ್ಯಾಲ್ರಿನೆಲ್ಲ ನಿನ್ನ ಹತ್ರ ತಾನೇ ಕೊಡ್ತೀನಿ. ನನಗೇನಾದರೂ ಬೇಕು ಅಂದರೂ ನಿನ್ನ ಹತ್ರ ತಾನೇ ಕೇಳಿ ಇಸ್ಕೋತೀನಿ ನಾನು.
ಅದೇನೋ ಸರಿ, ಸ್ಕೂಟಿ ಪೆಟ್ರೋಲ್ ಹಾಕ್ಸೋಕೆ ಐನೂರು ರೂಪಾಯಿ ಸಾಕಾಗುತ್ತೆ ತಾನೆ? ಎರಡು ಸಾವಿರ ಯಾಕ್ರಿ ಬೇಕು ನಿಮಗೆ? ನೋಡಿ, ನಿಮಗೆ ಬರೋ ಸಂಬಳನೇ ಕಡಿಮೆ, ಹಾಗಿರುವಾಗ ನೀವು ಕೊಡೋ ಹಣದಲ್ಲೇ ನಾವು ತಿಂಗಳು ಪೂರ್ತಿ ಕಳಿಬೇಕು. ಅಂಥದ್ರಲ್ಲಿ ನಿಮಗೆ ಅಂತ ಎರಡು ಸಾವಿರ ರೂಪಾಯಿ ಕೊಟ್ಟರೆ ಮನೆ ಖರ್ಚಿಗೆ ಕಡಿಮೆ ಆಗಲ್ಲೇನ್ರಿ? ಅಯ್ಯೋ, ಯಾಕೆ ಸುಪ್ರಿಯಾ ಹಾಗೆ ಹೇಳ್ತೀಯಾ? ಅಲ್ಲ ಕಣೆ, ಬರೋ ಎಲ್ಲ ಸಂಬಳನೂ ಮನೆ ಖರ್ಚಿಗೆ ಅಂತ ತಂದು ನಿನ್ನ ಕೈನಲ್ಲೇ ಕೊಡ್ತಾನ್ ತಾನೆ. ಹಾಗಿರುವಾಗ ಅವನಿಗೆ ಬೇಕಾದಾಗ ನೀನೇ ಅಲ್ವೇನೆ ಕೊಡ್ಬೇಕಾಗಿರೋದು? ನೀವು ಹೇಳೋದೇನೋ ಸರಿಯತ್ತೆ, ನಾನು ಅದಕ್ಕೆ ತಿಂಗಳಲ್ಲಿ ಐನೂರು ರೂಪಾಯಿ ಕೊಡ್ತಾ ಇದ್ದೀನಿ ತಾನೆ ಅವ್ರ ಖರ್ಚಿಗೆ ಅಂತ. ಅವ್ರ ಖರ್ಚಿಗೆ ಐನೂರು ರೂಪಾಯಿ ಸಾಕಾಗಲ್ವಾ ತಿಂಗಳಿಗೆ? ಅಯ್ಯೋ, ಇದೇನು ಹೇಳ್ತಿದೀಯ ಸುಚಿ ನೀನು? ಹೊರಗಡೆ ದುಡಿಯೋ ಗಂಡ್ಮಕ್ಳಿಗೆ ಖರ್ಚಿರಲ್ವೇನೆ? ಫ್ರೆಂಡ್ಸ್ ಇರ್ತಾರೆ, ಒಂದಿನ ಅವ್ರು ಕೊಡ್ಸಿದ್ರೆ ಇನ್ನೊಂದಿನಾರು ಇವ್ರು ಕೊಡ್ಸ್ಬೇಕಲ್ವೇನೆ? ಬರೀ ಅವ್ರು ಕೊಡ್ಸಿದ್ದನ್ನೇ ತಿನ್ಕೊಂಡಿದ್ರೆ ಫ್ರೆಂಡ್ಸ್ ಎಲ್ಲರೂ ಇವನ್ ಬಗ್ಗೆನೇ ಆಡ್ಕೊಳ್ಳಲ್ವೇನೆ? ಬರೀ ನಾವು ಕೊಡ್ಸಿದ್ದನ್ನ ತಿಂತಾನೆ ಮಾತ್ರ, ಒಂದಿನನೂ ನಮಗೆ ಕೊಡ್ಸೋ ಯೋಗ್ಯತೆ ಇಲ್ಲ ಅಂತ. ಗಂಡ್ಮಕ್ಳು ಅಂದಾಗ ಅವ್ರದ್ದೇ ಆಗಿರೋ ಖರ್ಚಿರುತ್ತೆ ಕಣೆ. ಅಲ್ಲ ಕಣೆ ಸುಚಿ, ನಿನ್ಗಿಷ್ಟು ಗೊತ್ತಾಗಲ್ವೇನೆ? ಅದ್ ಯಾಕೆ ಮೊಂಡ್ ಹಠ ಮಾಡ್ತೀಯಾ? ನೋಡಿ ಅತ್ತೆ, ನೀವು ಎಷ್ಟು ಹೇಳಿದ್ರು ಅಷ್ಟೇ. ಅಲ್ಲ, ಇವ್ರಿಗೆ ಫ್ರೆಂಡ್ಸ್ ಎಲ್ಲ ಯಾಕೆ ಬೇಕು ಹೇಳಿ? ಸೀದಾ ಮನೆಗೆ ಬಂದ್ರೆ ಖರ್ಚು ಉಳಿಯತ್ತೆ ತಾನೆ. ನೋಡಿ, ನಾಳೆಯಿಂದ ನೀವು ಯಾವ ಸ್ಕೂಟಿ ತಗೊಂಡೋಗೋದು ಬೇಡ. ಇಲ್ಲೇ ಹತ್ರದಲ್ಲಿರೋ ಆಫೀಸಿಗೆ ಸ್ಕೂಟಿ ಎಲ್ಲ ಯಾಕೆ ಬೇಕು ಹೇಳಿ? ಸುಮ್ಮನೆ ನಡ್ಕೊಂಡು ಹೋಗಿ ಬನ್ನಿ. ಹಾ, ಹಾಗೆ ಫ್ರೆಂಡ್ಸ್ ಅಂತೆಲ್ಲ ಸೇರೋದೇನು ಬೇಡ, ಸೀದಾ ಆಫೀಸ್ ಮುಗಿಸ್ಕೊಂಡು ಮನೆಗೆ ಬನ್ನಿ, ಅವಾಗ ಖರ್ಚು ಸ್ವಲ್ಪ ಕಡಿಮೆ ಆಗತ್ತೆ. ಮಗ್ನೆ, ಅವಳ ಮಾತಿಗೆ ನೀನೇನು ಬೇಜಾರು ಮಾಡ್ಕೋಬೇಡ ಕಣೋ. ಯಾಕೋ ಗೊತ್ತಿಲ್ಲ, ಇವಾಗಿವಾಗ ಹೀಗೆ ಮಾತಾಡ್ತಿದ್ದಾಳೆ. ತಿಳಿಸಿ ಬುದ್ಧಿ ಹೇಳಿದ್ರೆ ಅವಳಿಗೂ ಅರ್ಥ ಆಗತ್ತೆ ಕಣೋ, ನೀನೇನು ನೊಂದ್ಕೋಬೇಡ.
ಏನೋ ಅಮ್ಮ, ನನಗಂತೂ ಏನೂ ಅರ್ಥ ಆಗ್ತಿಲ್ಲ. ನಾನು ಪ್ರೀತಿ ಮಾಡಿ ಮದುವೆ ಆಗಿರೋ ಸುಪ್ರಿಯಾ ಇವಳೇನಾ ಅಂತ ನನಗೆ ಅನುಮಾನ ಶುರುವಾಗಿದೆ. ತುಂಬ ಬದಲಾಗಿದ್ದಾಳೆ. ನಾನು ಎಷ್ಟೇ ಪ್ರೀತಿಯಿಂದ ಮಾತಾಡಿದರೂ ನನ್ನ ಪ್ರೀತಿ ಮಾತ್ರ ಅವಳಿಗೆ ಅರ್ಥನೇ ಆಗ್ತಿಲ್ಲ. ಯಾವಾಗ ಅರ್ಥ ಮಾಡ್ಕೋತಾಳೋ ನನಗಂತೂ ಗೊತ್ತಾಗ್ತಾ ಇಲ್ಲ ಅಮ್ಮ.
ಮನೇಲಿ ದಿನ ಕಳೆದಾಗೂ ಸುಪ್ರಿಯಾ ಗಂಡನ ಹತ್ರ ಚಿಕ್ಕ ಪುಟ್ಟ ವಿಷಯಕ್ಕೂ ಜಗಳ ಆಡ್ತಾ ಇರ್ತಾಳೆ. ಇದೆಲ್ಲ ನೋಡಿ ನೋಡಿ ಪಾಪ ಮನೇಲಿ ಗೋಮತಿ ಮತ್ತೆ ಗೋಮತಿ ಗಂಡಂಗೆ ತುಂಬ ಬೇಜಾರಾಗೋಕೆ ಶುರುವಾಗುತ್ತೆ. ಮಗ ಸೊಸೆ ಹೀಗಾದ್ರಲ್ಲ ಅಂತ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಹೇಗಾದ್ರೂ ಮಾಡಿ ಮಗ ಸೊಸೆ ಜೀವನನ ಸರಿ ಮಾಡಬೇಕು, ಮೊದಲಿನ ಥರಾನೇ ಮಾಡಬೇಕು ಅಂತ ಗೋಮತಿ ಸುಪ್ರಿಯನ್ ತಾಯಿ ಶಾಂತಿಗೆ ಫೋನ್ ಮಾಡಿ ಮನೇಲಿ ನಡೀತಿರೋ ಎಲ್ಲ ವಿಷಯನೂ ತಿಳಿಸ್ತಾಳೆ. ಹೀಗೆ ಕೆಲವು ದಿನಗಳೇ ಕಳೆಯುತ್ತೆ. ದಿನಗಳು ಕಳೆದಾಕು ಸುಪ್ರಿಯಾ ತನ್ನ ಗಂಡನ ಮೇಲೆ ರೇಗೋದು ಜಾಸ್ತಿನೇ ಆಗ್ತಾ ಇರುತ್ತೆ. ಸಂಜಯ್ ಎಷ್ಟೇ ತಿಳಿ ಹೇಳಬೇಕು ಅಂದರೂ ಸುಪ್ರಿಯಾ ಅರ್ಥನೇ ಮಾಡ್ಕೊಳ್ತಿರಲ್ಲ. ಹೀಗೆ ಒಂದಿನ ಸುಪ್ರಿಯಾ ಗಂಡನ ಹತ್ರ ಯಾವುದೋ ಒಂದು ವಿಷಯಕ್ಕೆ ಜಗಳ ಆಡ್ತಾ ಇರ್ತಾಳೆ.
ಸುಪ್ರಿಯಾ, ನಿನ್ಗೇನು ತಲೆ ಕೆಟ್ಟಿದ್ಯಾ? ಅಲ್ಲ ಕಣೆ, ಯಾಕೆ ಹೀಗೆ ಪ್ರತಿ ವಿಷಯಕ್ಕೂ ಏನಾದರೂ ಒಂದು ಹೇಳಿ ಜಗಳ ಆಡ್ತಾನೆ ಇರ್ತೀಯಾ? ನೀನು ನನ್ನ ಮೊದಲಿನ ಸುಪ್ರಿಯಾ ಮಾತ್ರ ಅಲ್ವೇ ಅಲ್ಲ ಕಣೆ. ನಿನ್ಗೇನೋ ಭೂತ ಮೆಟ್ಟಿದೆ, ಅದಕ್ಕೆ ಹೀಗೆಲ್ಲ ಮಾಡ್ತಿದ್ಯಾ ಅನ್ಸುತ್ತೆ.
ನೋಡಿ ನೋಡಿ, ಅವಾಗೆಲ್ಲ ನನಗೆ ಚಿನ್ನ ರನ್ನ ಅಂತಿದ್ರಿ, ಆದರೆ ಇವಾಗ ನಾನು ಬೇಡವಾಗಿದ್ದೀನಿ ಅನ್ಸುತ್ತೆ, ಅದಕ್ಕೆ ಭೂತ ಗೀತ ಅಂತೆಲ್ಲ ಕರಿತಾ ಇದ್ದೀರಾ. ಇವಾಗ ಅನ್ನಿಸ್ತಾ ಇದೆ ಯಾಕಾದ್ರೂ ನಾನು ನಿಮ್ಮನ್ನ ಮದುವೆ ಆದ್ನೋ ಅಂತ. ಛೇ!
ನಿನಗೆ ಮಾತ್ರ ಅಲ್ಲ, ನನಗೂ ಹಾಗೆ ಅನ್ನಿಸ್ತಾ ಇದೆ, ನೀನು ಯಾಕಾದರೂ ಮದುವೆ ಆದ್ನೋ ಏನೋ ಅಂತ. ನಿನ್ನ ಮದುವೆ ಆಗಿ ಇವಾಗ ನೋಡು, ನಾನೇ ನರ್ಕ ಅನುಭವಿಸ್ತಾ ಇದ್ದೀನಿ. ಛೇ, ಎಂಥ ತಪ್ಪು ಮಾಡಿದೆ ನಾನು.
ಓಹೋ, ತಪ್ಪು ಮಾಡ್ದೆ ಅಂತ ಬೇರೆ ಅನ್ನಿಸ್ತಾ ಇದೆಯಾ ನಿಮಗೆ? ಹೀಗೆ ಗಂಡ ಹೆಂಡತಿ ಇಬ್ರು ಜಗಳ ಆಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಸುಪ್ರಿಯನ್ ತಾಯಿ ಶಾಂತಿ ಮತ್ತೆ ತಂಗಿ ಕೀರ್ತಿ ಮನೆಗೆ ಬರ್ತಾರೆ. ಅರೆ ಅಮ್ಮ, ಇದೇನಿದು, ನೀವಿಬ್ರು ದಿಢೀರಂತ ನಮ್ಮನೆಗೆ ಬಂದಿದ್ದೀರಾ? ಒಂದು ಫೋನ್ ಕೂಡ ಮಾಡಿಲ್ಲ. ಅದೇನಿಲ್ಲ ಮಗಳೇ, ಈ ಮನೇಲಿ ನೀ ನೆಮ್ಮದಿಯಾಗಿಲ್ಲ ಅಂತ ಗೊತ್ತಾಯ್ತು. ಅದು ಬೇರೆ ಅಳಿಯಂದ್ರು ನೀನು ಹೊಂದಾಣಿಕೆನೇ ಇಲ್ವಂತೆ, ದಿನಾಲೂ ಜಗಳ ಮಾಡ್ಕೊಳ್ತಿದ್ದೀರಂತಲ್ಲ, ಅಕ್ಕಪಕ್ಕ ಮನೆಯವರೆಲ್ಲ ನನಗೆ ಫೋನ್ ಮಾಡಿ ತಿಳಿಸಿದ್ರು. ಅಯ್ಯೋ, ಇದೇನಮ್ಮ, ಏನ್ ಮಾತಾಡ್ತಿದ್ಯಾ ನೀನು? ಹೌದು ಕಣೆ ಮಗಳೇ, ಅದಕ್ಕೆ ನಾನು ಡಿವೋರ್ಸ್ ನೋಟಿಸ್ ಕೂಡ ರೆಡಿ ಮಾಡಿಸ್ಕೊಂಡೇ ಬಂದಿದ್ದೀನಿ. ಬಾ, ನಾನು ನೀನು ಮನೆಗೆ ಹೋಗೋಣ. ಅಳಿಯಂದ್ರು ಅವ್ರ ಎರಡನೇ ಹೆಂಡತಿ ಜೊತೆ ಸುಖವಾಗಿರ್ಲಿ. ಏನು ಎರಡನೇ ಹೆಂಡ್ತಿನ? ಏನ್ ಮಾತಾಡ್ತಿದ್ಯಮ್ಮ ನೀನು? ನಾನ್ ಬದುಕಿರುವಾಗ್ಲೇ ಸಂಜೆ ಎರಡನೇ ಮದುವೆ ಆಗಿದಾರಾ? ಅಯ್ಯೋ, ಇನ್ನೂ ಮದುವೆ ಆಗಿಲ್ಲ ಕಣೆ. ಅಲ್ಲ, ನಿನಗೆ ಈ ವಿಷಯ ಗೊತ್ತಿರ್ಲಿಲ್ವೇನೆ? ನೀನ್ ದಿನಾಲು ಅಳಿಯಂದ್ರ ಹತ್ರ ಹೀಗೆ ಜಗಳ ಮಾಡೋದನ್ನ ನೋಡಿ ನೋಡಿ ನಿನ್ನತ್ತೆ ಬಂದು ನನ್ನ ಹತ್ರ ಎಲ್ಲ ವಿಷಯನೂ ಹೇಳ್ಕೊಂಡ್ರು. ಇವಾಗ ನನ್ನ ಮಗಳಿಂದ ಆಗಿರೋ ತಪ್ಪನ್ನ ನಾನೇ ಸರಿ ಮಾಡಬೇಕು ತಾನೆ? ಹಾಗಾಗಿನೇ ಅದು ಬೇರೆ ಕೀರ್ತಿಗೂ ಅಳಿಯಂದ್ರ ಕಂಡ್ರೆ ತುಂಬ ಇಷ್ಟ ಅಂತ ಹೇಳ್ತಿದ್ಲು. ಹಾಗಾಗಿ ಕೀರ್ತಿನ ಮತ್ತೆ ಅಳಿಯಂದ್ರನ ಮದುವೆ ಮಾಡ್ಸೋಣ ಅಂತ ಪ್ಲಾನ್ ಮಾಡಿದೀವಿ. ನೀನಂತೂ ಇಲ್ಲಿರಲ್ವಲ್ಲ.
ಅಮ್ಮ, ಏನಮ್ಮ ಮಾತಾಡ್ತಾ ಇರೋದು ನೀನು? ಸರಿ ಸರಿ, ಬಾ ಮನೆಗೆ ಹೋಗೋಣ ನಾವು ಫಸ್ಟು. ನಾನು ಮನೇಲಿ ಕೂತ್ಕೊಂಡು ಎಲ್ಲ ವಿಷಯನೂ ಹೇಳ್ತೀನಿ. ನಿನಗೂ ಹೇಗೂ ಇಲ್ಲಿರೋಕೆ ಇಷ್ಟ ಇರಲಿಲ್ಲ ತಾನೇ, ಬಾ ಹೋಗೋಣ.
ನಿಮ್ಮ ಮಗಳಿಗೆ ಇಷ್ಟ ಇದ್ರೂ ಕೂಡ ಅವಳು ಇಲ್ಲಿರೋದು ಬೇಡ ಅತ್ತೆ. ಮೊದಲು ಕರ್ಕೊಂಡೋಗಿ ನಿಮ್ಮ ಮಗಳನ್ನ ನಿಮ್ಮನೆಗೆ.
ಸಾಕ್, ಬಾಯ್ ಮುಚ್ಚ್ರಿ. ನನ್ನ ಪ್ರೀತಿ ಮಾಡಿ ಮದುವೆ ಆಗಿರೋದು ಇದಕ್ಕೇನಾ ಹೇಳಿ? ನಿಮ್ಗೆ ಹೇಗಾದ್ರೂ ಮನ್ಸ್ ಬಂತ್ರಿ ನನಗೆ ಮೋಸ ಮಾಡೋಕೆ? ಅದು ಅಲ್ಲದೆ ನನ್ನ ಸೌತಿಯಾಗಿ ನನ್ನ ತಂಗಿನೇ ಕರ್ಕೊಂಡು ಬರೋಕ್ ರೆಡಿ ಆಗಿದ್ದೀರಲ್ಲ. ಸಾಕ್, ನೀನ್ ಬಾಯ್ ಮುಚ್ಚಾಕ. ಪ್ರೀತಿ ಅಂತೆ ಪ್ರೀತಿ, ಇಷ್ಟು ದಿನ ಎಲ್ಲೋಗಿತ್ತು ನಿನ್ ಪ್ರೀತಿ? ಅಲ್ಲ, ಮದ್ವೆ ಆಗೋವರೆಗೂ ಇದ್ದಿದ್ ಪ್ರೀತಿ ಮದ್ವೆ ಆದ್ಮೇಲೆ ಕಡಿಮೆ ಆಗೋಗುತ್ತೆ ಅಲ್ವಾ? ಯಾಕೆ ನೀನ್ ಪ್ರೀತಿಸಿರೋ ವ್ಯಕ್ತಿ ಹೇಗೂ ನಿನಗೆ ಸಿಕ್ಕಿದ್ದಾರೆ, ಇನ್ನೆಲ್ಲಿಗೆ ಹೋಗ್ತಾರೆ? ನಾನು ಏನೇ ಹೇಳಿದ್ರು ಬಿಟ್ಟೋಗಲ್ಲ ಅಂತನಾ? ಅಲ್ಲ, ಮದ್ವೆ ಆಗೋವರೆಗೂ ಇರೋ ನಿಮ್ಮ ಈ ಪ್ರೀತಿ ಮದ್ವೆ ಆದ ಕೂಡ್ಲೇನೆ ಮಾಯ ಆಗ್ಬಿಡತ್ತೆ ಅಲ್ಲ? ಹೌದಮ್ಮ ಸುಪ್ಪಿ, ಪ್ರೀತಿ ಮಾಡಿ ಮದ್ವೆ ಆಗೋದು ಯಾಕೆ ಹೇಳು? ಕೊನೆವರೆಗೂ ಇದೇ ಪ್ರೀತಿನ ಮುಂದುವರ್ಸ್ಕೊಂಡು ನಿಮ್ಮ ಕಷ್ಟ ಸುಖ ಎಲ್ಲಾನು ಜೊತೆಯಾಗಿ ನಡೀತೀವಿ ಅಂತ. ಆದರೆ ನೀನೇನು ಮಾಡ್ತಿದ್ಯಾ? ದಿನಾಲೂ ಜಗಳ ಮಾಡ್ತಿದ್ಯಾ, ನಿನ್ ಗಂಡ ಏನ್ ಮಾಡಿದ್ರು ತಪ್ಪು ಅಂತಿದ್ಯಾ, ಅವ್ನು ಮಾಡಿದ್ದೇ ಸರಿ ಇಲ್ಲ ಅಂತಿದ್ಯಾ. ಅವಾಗ ನೀವು ಎಷ್ಟೇ ಪ್ರೀತಿ ಮಾಡಿ ಮದುವೆ ಆಗಿದ್ರು ಏನು ಉಪಯೋಗ ಹೇಳು? ಅಯ್ಯೋ ಬೀಗ್ರೆ, ಇವಳಿಗಿದೆಲ್ಲ ಅರ್ಥ ಆಗಲ್ಲ. ನೀವು ನನ್ನ ಚಿಕ್ಕ ಮಗಳನ್ನ ಇಲ್ಲೇ ಬಿಟ್ಕೊಳ್ಳಿ, ನಾನು ಇವಳನ್ನ ಕರ್ಕೊಂಡು ಮನೆಗೆ ಹೋಗ್ತೀನಿ, ಟೈಮ್ ಬೇರೆ ಆಗ್ತಿದೆ. ಸಂಜಯ್, ನನ್ನ ಕ್ಷಮಿಸ್ಬಿಡಿ, ನಾನು ನಿಮ್ಮನ್ನ ತುಂಬ ಪ್ರೀತಿ ಮಾಡ್ತೀನಿ. ಆದರೆ ನನ್ನ ತಲೆಗೆ ಏನಾಗಿತ್ತೋ ಏನೋ, ತುಂಬ ಕಿರಿಕಿರಿ ಮಾಡಿಬಿಟ್ಟೆ. ನನ್ನ ಕ್ಷಮಿಸ್ಬಿಡಿ, ನನ್ನ ಬಿಟ್ಟು ಎಲ್ಲೂ ಹೋಗ್ಬೇಡಿ, ನಿಮ್ಮ ಕಾಲಿಗೆ ಬೀಳ್ತೀನಿ. ಇಷ್ಟೆಲ್ಲ ಆದಮೇಲೆ ಸುಪ್ರಿಯನಿಗೆ ತಾನೇನು ತಪ್ಪು ಮಾಡ್ತಿದ್ದೆ ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ತನ್ನ ಗಂಡನ ಜೊತೆ ತುಂಬ ಸುಖವಾಗಿ ಸಂಸಾರ ಮಾಡ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.